ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ಹೊಲದಲ್ಲಿ ಪೈಪ್ಲೈನ್ ಹಾಕ್ತಾ ಇದ್ದೀವಿ, ನೋಡ್ಬೋದು. ಸುಮಾರು 2000 ಅಡಿ ದೂರ ಆಗುತ್ತೆ ಒಂದು ಹೊಲದಿಂದ ಇನ್ನೊಂದು ಹೊಲಕ್ಕೆ. ನಮ್ಮ ಬೋರ್ ಇರೋದು ತೋರಿಸ್ತೀನಿ ನೋಡಿ, ಅಲ್ಲಿರೋದು ಬೋರು. ಆ ಬೋರಿಂದ ನೋಡಿ ಸುಮಾರು ಒಂದು 150 ಪೈಪು ಅಷ್ಟು ದೂರ ಪೈಪ್ಲೈನ್ ಹಾಕ್ತಾಯಿದ್ದೀವಿ. ನಮ್ಮ ತೋಟ ಎಲ್ಲಿದೆ ಅಂದರೆ ಆ ಕಡೆ ಅಲ್ಲಿ ಕಾಣಿಸುತ್ತಲ್ಲ ಬಾಳೆ ತೋಟ, ತೋರಿಸ್ತೀನಿ ನಿಮಗೆ. ಅಲ್ಲಿವರೆಗೂ ಪೈಪ್ಲೈನ್ ಹಾಕ್ತಾ ಇದ್ದೀವಿ. ಹೋಗ್ತಾ ಇದೀವಿ ಪೈಪ್ಲೈನ್ ಹಾಕೋದಕ್ಕೆ. ನೋಡಿ, ಇದೆ ನಮ್ಮ ಬೋರು. ಕೇವಲ 350 ಅಡಿ ಆಳ ಇದೆ ಅಷ್ಟೇ. ಈ ಬರಗಾಲದಲ್ಲೂ 2 ಇಂಚ್ ನೀರು ಬರ್ತಾ ಇದೆ. ಪೈಪ್ಲೈನು ಹತ್ರ ಬರ್ತಾ ಇದೆ. ಮುಂದೆ ಈಗ ಪೈಪ್ ಹಾಕೊಂಡು ಹೋಗೋದಂತೆ ಬಾಕಿ ಇರೋದು. ನೋಡಿ, ನಮ್ಮ ದೊಡ್ಡಪ್ಪರು ಆಲ್ರೆಡಿ ಪೈಪ್ ತಗೊಂಡೋಗಿ ಇಟ್ಟಿದ್ದಾರೆ, ಹಾಕ್ತಾ ಇದ್ದಾರೆ. ನಾವು ತಗೊಂಡೋಗಿ ಆ್ಯಡ್ ಮಾಡ್ತಾ ಇದ್ದೀವಿ ಈಗ.
ಗಮ್ ಹಾಕ್ತಾ ಇದ್ದೀವಿ. ಇನ್ನೇನು ಗಮ್ ಹಾಕ್ಬಿಟ್ಟು ಪೈಪ್ ಒಂದು ಕನೆಕ್ಟ್ ಮಾಡಿಬಿಟ್ರೆ ಕೆಲಸ ಮುಗೀತು.
అది నేను ఇచ్చే తప్పేదన్నా ఉండాలి అది.
ಇದು ಈ ಕಾಣ್ತಾ ಇರೋದು ನಿಮಗೆ, ಇದು ಫಸ್ಟ್ಗೆ ತೆಗ್ದಿರೋದು ಪೈಪ್ ಲೈನು. ಅರ್ಧ ಮುಗ್ದಿತ್ತು ಅಷ್ಟೇ, ಇನ್ನು ಅರ್ಧ ಉಳಿದಿತ್ತು, ಅದನ್ನು ಈಗ ಹಾಕ್ತಾ ಇದ್ದೀವಿ.
ನೋಡಿ, ಪೈಪ್ ಹಾಕ್ಕೊಂಡು ಹೋಗೋದೊಂದೇ ಬಾಕಿ. ಪೈಪ್ ಹಾಕ್ತಾ ಇದ್ದೀವಿ.
ಯಾಕಂದರೆ ಆವಾಗ ನಾವು ಪೈಪ್ ಲೈನ್ ಹಾಕಬೇಕಾದ್ರೆ ಹೊಲದಲ್ಲಿ ಬೇರೆಯವ್ರ ಹೊಲಗಳಲ್ಲಿ ಬೆಳೆ ಇದ್ವು. ಸೊ ಅದು ಅಡ್ಡ ಬತ್ತಿದ ಕಾರಣದಿಂದ ನಾವು ಪೈಪ್ ಲೈನ್ ತೆಗ್ದಿದ್ವಿ. ಈಗ JCB ಕೂಡ ಬಂತು, ಇನ್ನೇನು ಪೈಪೆಲ್ಲ ಆಗಿದೆ. ಬಟ್ ಇಲ್ಲೇನಂದರೆ ಇಲ್ಲಿ ಪೈಪ್ ಅಡ್ಜಸ್ಟ್ ಮಾಡಲಿಕ್ಕೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಪೈಪು ಕೆಳಗಿದೆ, ಅದಕ್ಕೆ ಅಡ್ಜಸ್ಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ಮಣ್ಣು ತೆಗಿಲಕ್ಕೆ ಆಗ್ತಾಯಿಲ್ಲ. ಸೊ ಹಂಗಾಗಿ JCBನ ತಗೊಂಬಂದು ಮಣ್ಣು ತೆಗಿಸ್ತಾ ಇದ್ದೀವಿ. ಮತ್ತು ಈ ಪೈಪಲ್ಲೆಲ್ಲ ನೀರಿದೆ, ಅಂದರೆ ಆ ಕಡೆ ನಮ್ಮ ಆ ಹೊಲ ಬಂದುಬಿಟ್ಟು ಹೈಟಲ್ಲಿದೆ. ಈ ಪೈಪ್ ಕಟ್ ಮಾಡಿದ್ವಿ ಅಂದರೆ ಇಲ್ಲೆಲ್ಲ ತುಂಬ ನೀರು ತುಂಬುತ್ತೆ. ಅದಕ್ಕೋಸ್ಕರ ಸೈಡಲ್ಲಿ ಇನ್ನೊಂದು ಚಿಕ್ಕದೊಂದು ಗುಂಡಿ ಮಾಡಿಸ್ಬಿಟ್ಟು ಈ ಪೈಪ್ ಕಟ್ ಮಾಡಿದ್ರೆ ಆ ನೀರೆಲ್ಲ ಗುಂಡಿನಲ್ಲಿ ತುಂಬಿಕೊಳ್ಳುತ್ತೆ. ನೋಡಿ ನೀರು ಎಷ್ಟು ಬರ್ತಾ ಇದೆ, 2-3 ಬಕೆಟ್ ಅಷ್ಟು ನೀರು ಬರ್ತಾ ಇದೆ.
నీ పని నువ్వు లేపు, నీళ్ళు యాళ్ళు
ಆ ಒಂದೊಂದು ಬಕೆಟ್ ತೆಗ್ದಂಗೆಲ್ಲ ನೀರು ಅಷ್ಟು ಬರ್ತಾನೆ ಇದೆ, ತುಂಬ್ತಾನೆ ಇದೆ.
ఇప్పుడు ఏమీ లేకుండా లాస్ట్ ఆప్షన్ ఉంటే చూడొచ్చు.
అబ్బో ఎప్పుడు కూడా లేదు.
ನೋಡಿ
బ్యాలెన్స్ కూడా ఇప్పుడు ఎట్లా పోతా ఉండదు అట్లా.
ఈడ ఉంది కదా.
కలర్ లేకుండా పైపు.
ನೋಡಿ ಇನ್ನೂ ನೀರು ಬರ್ತಾನೆ ಇದೆ. ನೋಡಿ ಎಷ್ಟು ನೀರು ತುಂಬಿತು.
ನೋಡಿ, ಪೈಪ್ ಲೈನಿಗೆಲ್ಲ ಹಾಕಿದ್ವಿ ಆಲ್ಮೋಸ್ಟು.
ಈಗ ಸದ್ಯ ನೀರು ಕಮ್ಮಿ ಆಗ್ತಾ ಬಂತು.
ಇನ್ನೇನು ಮುಚ್ಚೋದೊಂದೇ ಬಾಕಿ ಇರೋದು.
ಸೊ ಅದು ಆಗೋಷ್ಟೊತ್ತಿಗೆ ಇಲ್ಲಿ JCBಲಿ ನಾವು ಬೇರೆ ಕಡೆ ಎಲ್ಲ ಪೈಪ್ ಮಣ್ಣು ಮುಚ್ಚೋಕ್ಕೆ ಹೇಳಿದ್ವಿ, ಅವ್ರು ಮಣ್ಣು ಮುಚ್ತಾ ಇದ್ದಾರೆ. ನೋಡಿ ಸುಮಾರು ಎಷ್ಟು ದೂರ ಇದೆ, ಒಂದು 3/4 ಕಿಲೋಮೀಟ್ರಷ್ಟು ದೂರ ಆಗುತ್ತೆ ನಮ್ಮ ಒಂದು ಹೊಲದಿಂದ ಇನ್ನೊಂದು ಹೊಲಕ್ಕೆ. ಈ JCBಗೆ ಸುಮಾರು ಒಂದು ಗಂಟೆಗೆ 1,000 ರೂಪಾಯಿ ಚಾರ್ಜ್ ಮಾಡ್ತಾರೆ. ನಮ್ಮದೆಲ್ಲ ಬಂದುಬಿಟ್ಟು 23 ಗಂಟೆ ಆಗಿದೆ. ಸೊ 23,000 ಆಗಿದೆ ಪೈಪ್ಲೈನ್ ಎಲ್ಲ ಮುಗಿಸೋದಕ್ಕೆ.
ನೋಡಿ, ಎಲ್ಲ ಮುಗೀತಾ ಬಂತು. ಅಲ್ಲೆಲ್ಲ ಕಂಪ್ಲೀಟ್ ಮಾಡಿದ್ವಿ, ಕ್ಲೋಸ್ ಮಾಡಿದ್ವಿ, ಮಣ್ಣು ಮುಚ್ತಾ ಇದ್ದೀವಿ. ಬೇರೆ ಹೊಲದವರು ಅವ್ರಿಗೆ ಮತ್ತೆ ಬೆಳೆಗೆ ಏನಕ್ಕೂ ತೊಂದರೆ ಆಗಬಾರ್ದು ಅಂತ ಇನ್ನು ಮಳೆ ಪ್ರಾರಂಭ ಆಗೋಕ್ಕಿಂತ ಮುಂಚೆನೇ ಪೈಪ್ಲೈನು ಹಾಕಿ ಮುಗಿಸ್ತಾ ಇದ್ದೀವಿ.
ಮುಗಿಯೋಕೆ ಬಂದ್ಬಿಡ್ತು. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಈ ಪೈಪ್ಲೈನ್ ಎಲ್ಲಿಂದ ಎಷ್ಟು ದೂರ ಆಗಿದೆ ಮತ್ತು ಯಾವ ಥರ ಔಟ್ಪುಟ್ ಬರ್ತಾ ಇದೆ ಅಂತ ನಿಮ್ಗೊಂದು ವಿಡಿಯೋ ಮಾಡಿ ತೋರಿಸ್ತೀನಿ. ಇದು ಕೇವಲ ನಮ್ಮದು ಇರೋದು 5 HP end stage motor.
ಮುಗಿತಾ ಬಂತು.
ಎಷ್ಟು ಪ್ರೆಷರಾಗಿ ನೀರು ಬರುತ್ತೆ ಅಂತ ನೀವು ನೋಡಿ, ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಪೈಪ್ಲೈನ್ ಎಲ್ಲ ಆಯಿತು, ಎಲ್ಲ ಮುಗಿದೋಯ್ತು. ಒಂದು ಸ್ವಲ್ಪ ಇದೆ ಅಷ್ಟೇ ಮಣ್ಣು ಮುಚ್ಚೋದು, JCB ಅಲ್ಲಿ ಮಣ್ಣು ಮುಚ್ತಾ ಇದೆ.
ನೋಡಿ, ಇಲ್ಲೊಂದು ಸ್ವಲ್ಪ ಪ್ರಾಬ್ಲಮ್ ಇದೆ. ಅಲ್ಲಿ ಏರಿ ಕಾಣಿಸ್ತಾ ಇದೆ ನೋಡಿ, ಹಿಂದ್ಗಡೆ ನಿಮಗೆ ತೋರಿಸ್ತೆ.
ಒಂದು ಸ್ವಲ್ಪ ಈ ಕಡೆ ಬಂದುಬಿಟ್ಟು ಮಣ್ಣು ಮುಚ್ಚಿದ್ರೆ ಮುಗಿದೋಯ್ತು.
ಅಲ್ಲಿ ಸ್ವಲ್ಪ ಹಾಕೋದೊಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಇಲ್ಲಿ. ಅಂದರೆ ಸ್ವಲ್ಪ ರೋಡಿಗಿಂತ ಮಾಮೂಲಿ ಪೈಪ್ ಲೆವೆಲ್ಗಿಂತ ಹೈಟ್ ಬರ್ತಾ ಇದೆ ಅಲ್ಲಿ.
ನೋಡಿ, ನಮ್ಮ ಪೈಪ್ಲೈನ್ ಎಲ್ಲ ಮುಗೀತು.
ಮುಗೀತೆಲ್ಲ. ಇದು ನೋಡಿ ನಮ್ಮದು ವಾಲ್ ಅಡ್ಜಸ್ಟ್ಮೆಂಟು.
ಪೈಪ್ಲೈನ್ ಮುಗೀತು. ಇನ್ನೇನು ಈಗ ವಾಲ್ಗಳೆಲ್ಲ ಸೆಟ್ ಮಾಡಿದ್ದೀವಿ.
ಈಗ ಇಲ್ಲಿಂದ ಹೊಲಕ್ಕೆ ಹೋಗಿರೋದು ಕೆಳಗಡೆ ಕಾಣ್ತಾ ಇದೆಯಲ್ಲ, ಅದು ಪೈಪು.
ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯಲ್ಲ ಫಸ್ಟ್ನೇ ವಾಲು. ಈ ವಾಲ್ ಬಂದುಬಿಟ್ಟು ಆ ಹೊಲದಿಂದ ಇಲ್ಲಿ ನೀರೇನಾದ್ರು ಬಂದರೆ ಇದರಿಂದ ಯೂಸ್ ಮಾಡ್ಕೊಳೋದಕ್ಕೆ. ಮತ್ತು ಈ ಸೆಕೆಂಡ್ ವಾಲ್ ಅಂದರೆ ಇಲ್ಲಿರೋ ಬೋರ್, ಈ ಬೋರ್ ಇದೆ ಅಲ್ಲ, ಈ ಬೋರಿನ ವಾಲ್ ಇದು. ಇಲ್ಲಿಂದ ನೀರು ಆ ಹೊಲಕ್ಕೆ ಬಿಡಬೇಕಂದ್ರೆ ಈ ವಾಲ್ ಆಫ್ ಮಾಡಿಬಿಟ್ಟು ಈ ವಾಲ್ ಆನ್ ಮಾಡಿದ್ರೆ ಆ ಹೊಲಕ್ಕೆ ಹೋಗುತ್ತೆ. ಆ ಹೊಲದಿಂದ ಇಲ್ಲಿ ಬಿಟ್ಕೋಬೇಕಂದ್ರೆ ಈ ವಾಲ್ ಆಫ್ ಮಾಡಿಬಿಟ್ಟು ಈ ವಾಲ್ ಆನ್ ಮಾಡಿದ್ರೆ ಮತ್ತೆ ರಿಟರ್ನ್ ಈ ಕಡೆ ನೀರು ಬರುತ್ತೆ. ಇದು ನಮ್ಮ ಬೋರು 350 ಅಡಿ ಇದೆ ಆಳ. ಇಲ್ಲಿಂದ ನೋಡಿ ಸುಮಾರು ಒಂದು 3/4 ಕಿಲೋಮೀಟ್ರು ಡಿಸ್ಟೆನ್ಸ್ ಆಗುತ್ತೆ. ಒಂದು 150 ಪೈಪ್ ಆಗಿದೆ. ಮತ್ತು ಇನ್ನೊಂದೇನೆಂದರೆ ಇದು ಕೇವಲ 5 HP end stage motor. ಎಷ್ಟು ಪ್ರೆಷರಾಗಿ ನೀರು ಬರುತ್ತೆ ಅಂತ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ಬರಗಾಲದಲ್ಲೂ ಕೂಡ ಅಷ್ಟು ನೀರು ಬರ್ತಾ ಇದೆ.
ಎಲ್ಲ ಕಂಪ್ಲೀಟ್ ಆಗ್ತಾ ಬಂತು.
ನೋಡಿ ನಮ್ಮ ಸಿಸ್ಟಮ್ ಯಾವ ಥರ ಇದೆ. ನಿಮ್ಗೇನಾದ್ರು ಇಷ್ಟ ಇದ್ದರೆ ಲೈಕ್ ಮಾಡಿ.